ಹೊಸಕೋಟೆ ಸ್ನೇಹಿತರ ಬಳಗದಿಂದ ನಂದಿ ಗಿರಿ ಪ್ರದಕ್ಷಿಣೆ ಹಾಕುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ. ಮುಖಂಡರಾದ ಹುಲ್ಲೂರು ಮಂಜುನಾಥ್ ಸೇರಿದಂತೆ ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ಬಾಗಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ನಂದಿ ಗಿರಿಧಾಮ ಶಿವನ ವಾಹನವಾದ ನಂದಿಯ ವಾಸಸ್ಥಾನವೇ ಎಂದು ನಂಬಿದ್ದು, ಹಿಂದೂಗಳ ಪವಿತ್ರ ಧಾರ್ಮಿಕ ಆಚರಣೆಯಲ್ಲಿ ಗಿರಿ ಪ್ರದಕ್ಷಿಣೆ ಮಾಡುವುದು ಒಂದು ಶ್ರೇಷ್ಠವಾದ ಆಚರಣೆಯಾಗಿದೆ. ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ನಂದಿ ಗಿರಿಯನ್ನು ಪ್ರದಕ್ಷಿಣೆ ಮಾಡಿದರೆ ನಮ್ಮೆಲ್ಲ ಪಾಪಗಳು ಈಡೇರುತ್ತವೆ ಎಂಬ ನಂಬಿಕೆಯಿಂದ ಲಕ್ಷಾಂತರ ಭಕ್ತಾದಿಗಳು ಪ್ರದಕ್ಷಿಣೆಯಲ್ಲಿ ಭಾಗಿಯಾಗುತ್ತಾರೆ. ಇಂತಹ ಭಕ್ತಾದಿಗಳಿಗೆ ಹೊಸಕೋಟೆ ಸ್ನೇಹಿತರ ಬಳಗದಿಂದ ಸ್ಥಳದಲ್ಲಿಯೇ ಬಿಸಿ ಬಿಸಿ ಶುದ್ಧ ರುಚಿಯಾದ ಆಹಾರವನ್ನು ತಯಾರಿಸುವ ಮುಖಾಂತರವಾಗಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿ ಸ್ವಚ್ಛತೆಗೂ ಕೂಡ ಆದ್ಯತೆ ನೀಡಿ ಅಲ್ಲಿನ ಖಾಲಿ ತಟ್ಟೆ, ನೀರಿನ ಬಾಟ್ಲಿನ ಎಸೆಯಲು ಎಲ್ಲ ಕೂಡ ವ್ಯವಸ್ಥೆಯನ್ನು ಮಾಡುವ ಮುಖಾಂತರವಾಗಿ ಸ್ನೇಹಿತ ಬಳಗದವರು 3000 ಮಂದಿಗೆ ಅನ್ನ ದಾಸೋಹದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನು ಲಕ್ಷಾಂತರ ಭಕ್ತಾದಿಗಳು ಗಿರಿ ಪ್ರದಕ್ಷಿಣೆಯಲ್ಲಿ ತೊಡಗುತ್ತಿದ್ದು, ದಾರಿಯುದ್ದಕ್ಕೂ ಅಲ್ಲಲ್ಲಿ ನೀರು, ಬಿಸ್ಕೆಟು, ಚಾಕ್ಲೇಟು ಸೇರಿದಂತೆ ಹಣ್ಣು ಹಂಪಲು ಪ್ರಸಾದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸುತ್ತಾ ಬಂದಿದ್ದು, ಹೊಸಕೋಟೆ ಸ್ನೇಹಿತರ ಬಳಗದವರು ಮೊದಲ ಬಾರಿಗೆ 3000 ಮಂದಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ದೊಡ್ಡಲೂರು ಸಿ ಮಂಜುನಾಥ್ರವರು ಕೂಡ ಭಾಗವಹಿಸಿ, ಹಾಗೆ ಕಾರಹಳ್ಳಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ಸೇರಿದಂತೆ ಸ್ನೇಹಿತರ ಬಳಗದ ಹತ್ತಾರು ಮುಖಂಡರುಗಳು ಸ್ವಯಂ ಸೇವಕರಾಗಿ ಅಲ್ಲೇ ಇದ್ದು ಎಲ್ಲರಿಗೂ ಕೂಡ ಪ್ರಸಾದ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮಂಜುನಾಥ್ರವರು, ಇಂತಹ ಗಿರಿ ಪ್ರದಕ್ಷಿಣೆ ತಮಿಳುನಾಡಿನಲ್ಲಿ ಕಂಡುಬರುತ್ತಿತ್ತು, ಈಗ ಕರ್ನಾಟಕದ ಚಿಕ್ಕಬಳ್ಳಾಪುರದ ನಂದಿಯಲ್ಲೂ ಕೂಡ ಲಕ್ಷಾಂತರ ಮಂದಿ ಭಾಗಿಯಾಗಿರುವುದು ನನಗಂತೂ ಸಂತಸದ ವಿಚಾರವಾಗಿದ್ದು, ಇವರ ಸೇವೆ ಮಾಡಲು ಹೊಸಕೋಟೆ ಸ್ನೇಹಿತ ಬಳಗದವರು ಮುಂದಾಗಿ ಮಾಡುತ್ತಿರುವ ಸೇವೆ ಶ್ಲಾಘನೀಯವಾಗಿದೆ. ಈ ಸೇವೆಯನ್ನು ಹೀಗೆ ಇನ್ನೂ ಮುಂದುವರಿಸಲಿ ಎಂದರು. ಹೊಸಕೋಟೆ ಸ್ನೇಹಿತರ ಬಳಗದ ದೊಡ್ಡಲೂರು ಹರೀಶ್ ಬಾಬು, ರಮೇಶ್, ಚಿಕ್ಕುಲ್ಲೂರು ನವೀನ್, ಆಲಪ್ಪನಹಳ್ಳಿ ಜೈರಾಮ್, Huskur Girish, Satish, Doddaluru Naveen, Madhu, Mohan, Chikkanadalli Lakshman, DL Manjunath, Hosakote Narendra, factory gate Nataraj, Lagumanahalli Rakhi, Huskur Satish, Varadan, Chandan, Harish Hulluru ಸೇರಿದಂತೆ ಹತ್ತು ಹಲವು ಯುವಕರು ಸ್ವಯಂ ಪ್ರೇರಿತರಾಗಿ ಈ ಒಂದು ದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಿರಿ ಪ್ರದಕ್ಷಿಣೆ ಮಾಡುವ ಭಕ್ತಾದಿಗಳಿಗೆ ದಾಹ ಹಸಿವನ್ನು ತಣಿಸಿ ದೇವರ ದರ್ಶನಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಗಿರಿ ಪ್ರದಕ್ಷಿಣೆಗೆ ವಿವಿಧ ಸ್ಥಳಗಳಿಂದ ಆಗಮಿಸಿದ ಮಹಿಳೆಯರು ಮಾತನಾಡಿ,
ಹೆಸರೇನು, ಎಲ್ಲಿಂದ ಬಂದಿದ್ದೀರಾ?
ನನ್ನ ಹೆಸರು ವರಲಕ್ಷ್ಮಿ, ಕೋರಮಂಗಲದಿಂದ ಬಂದಿದ್ದೀನಿ.
ಹೊಸಕೋಟೆ ಸ್ನೇಹಿತರ ಬಳಗದವರು ಮಾಡಿರುವ ವ್ಯವಸ್ಥೆಯ ಬಗ್ಗೆ ಪ್ರಶಂಸನೀಯ ಮಾತುಗಳನ್ನು ಆಡಿದ್ದು, ನಂದೀಶ್ವರ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಎಂದಿದ್ದಾರೆ.
ನಾವೊಂದು ಗ್ರೂಪ್ ಬಸ್ ಮಾಡಿ ಸ್ಫೂರ್ತಿ ಮಹಿಳಾ ಸಂಘ ವತಿಯಿಂದ ಒಂದು ಗ್ರೂಪ್.
ಎಷ್ಟನೇ ವರ್ಷ? ಹೆಸರೇನು, ಎಲ್ಲಿಂದ ಬಂದಿದ್ದೀರಾ?
ನನ್ನ ಹೆಸರು ವರಲಕ್ಷ್ಮಿ, ಕೋರಮಂಗಲದಿಂದ ಬಂದಿದ್ದೀನಿ. ನಾವೊಂದು ಗ್ರೂಪ್ ಬಸ್ ಮಾಡಿ ಸ್ಫೂರ್ತಿ ಮಹಿಳಾ ಸಂಘ ವತಿಯಿಂದ ಒಂದು ಗ್ರೂಪ್ ಬಂದಿದ್ದೀನಿ. 50 ವರ್ಷ ಬರ್ತಾ ಇದ್ದೀನಿ.
ಎಷ್ಟನೇ ವರ್ಷ?
ನಮ್ಮ ಗ್ರೂಪ್ ಅವರು ಕೆಲವರು 15 ವರ್ಷದಿಂದ ಬರ್ತಾ ಇದ್ದಾರೆ.
ಪ್ರಕೃತಿಯಲ್ಲಿ ನೋಡ್ಕೊಂಡು ನಾವು ಒಂದು ಒಳ್ಳೆ ಹುಮ್ಮಸ್ಸಿಂದ ನಡೀತಾ ಇದ್ದೀವಿ. ಈಗ ಆಲ್ಮೋಸ್ಟ್ ಅರ್ಧ ದಾರಿ ಬಂದಿದ್ದೀವಿ. ಇಲ್ಲಿ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲಾನು.
ಮಹಿಳಾ ಸಂಘ ಅಂತ ನಮ್ಮ ಕೋರಮಂಗಲ ಇದರಿಂದ ಬಂದಿದ್ದೀವಿ ನಾವೆಲ್ಲ ಜೊತೆಯಾಗಿ ಬಂದು ಇಲ್ಲಿ ಎಂಜಾಯ್ ಮಾಡ್ಕೊಂಡು ವರ್ಷ ವರ್ಷ ಬರ್ತೀವಿ. ಈಗ ತುಂಬಾ ಚೆನ್ನಾಗಿದೆ ಇವ್ರದ್ದು.
ನನಗೆ ಭಾರಿ ಖುಷಿ ಸಂತೋಷದ ವಿಷಯ. ಕಾರಣ ಯಾಕಂದರೆ ನಾನು ತಮಿಳ್ನಾಡಲ್ಲಿ ಇದ್ರದ್ದು ತಿರುವಣ್ಣಾಮಲೆಯಲ್ಲಿ ಏನೋ ಹೊರಟ್ರೆ ಕಾಲಿಡಕ್ಕೆ ಜಾಗ ಇಲ್ಲ, ಅಷ್ಟು ನೂಕು ನುಗ್ಲು ಆ ಥರ ಪೌರ್ಣಮಿ ದಿನ ನಡೀತದೆ ಅಂತ ಕೇಳಿದೆ ನಾನು.
ಅರುಣಾಚಲಂ.
ಅಲ್ಲಿ ನಾನೇನು ಹೋಗಿಲ್ಲ, ನೋಡಲಿಲ್ಲ. ನಮ್ಗೆ ನಿನ್ನೆಲ್ಲ ಮೊನ್ನೆ ನನ್ನ ಹೊಸಕೋಟೆ ತಾಲೂಕಿನ ಸ್ನೇಹಿತರು ಎಲ್ಲ ಬಂದು ಈ ಥರ ಅಲ್ಲಿ ಅನ್ನದಾನ ಪ್ರಸಾದ ವಿನಿಯೋಗ ಮಾಡ್ತೀರಿ, ಬರಬೇಕು ನೀವು ಅಲ್ಲಿ ಅಂತ ಹೇಳಿದಾಗ ಜನ ಬರ್ತಾರೆ. ಅದೇ ಇದು ನನಗೆ ಇಲ್ಲಿ ವಿಶೇಷವಾದಂಥ ಇವತ್ತು ಏನು ಶ್ರಾವಣ ಶನಿವಾರದಲ್ಲಿ ಕೊನೆಯ ಸೋಮವಾರದಲ್ಲಿ ಇವತ್ತು ಶ್ರಾವಣ ಶನಿವಾರ ಅಂತೆ ಆಷಾಢ ಕೊನೆಯ ಸೋಮವಾರದಲ್ಲಿ ಇವತ್ತು ಈ ಪ್ರದಕ್ಷಿಣೆ ಆಗ್ತಕ್ಕಂಥ ಸುಮಾರು 14ರಿಂದ 15 ಕಿಲೋಮೀಟ್ರು ಈ ನಂದಿಗಿರಿಧಾಮ ಪ್ರದಕ್ಷಿಣೆ ಆಗ್ತಕ್ಕಂಥದ್ದು ನನಗೆ ಗೊತ್ತಿರಲಿಲ್ಲ. ಆದರೆ ಇವತ್ತು ಈ ಥರ ಇದೆ, ನಡೀತಾ ಇದೆ ಪ್ರತಿ ವರ್ಷ ಅಂದರು. ಇವತ್ತು ನಾನು ಬಂದೆ, ನಾನು ಆ ಕಡೆಯಿಂದ ಕಾರಳ್ಳಿ ಕಡೆಯಿಂದ ಈ ನನ್ನ ಹೊಸಕೋಟೆ ತಾಲೂಕು ಏನು ಸ್ನೇಹಿತರ ಬಳಗದವ್ರು ಇದ್ಕೊಂಡಿದ್ದು ಇವತ್ತೇನೇನು ಇಲ್ಲಿ ಪ್ರಸಾದ ವಿನಿಯೋಗಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಬಂದಾಗ ನೋಡ್ಕೊಂಬಂದೆ ಹೇಗೆ ಸರ್ ರೋಡ್ ಉದ್ದಕ್ಕೂ ಗಾಡಿ ಓಡಾಡೋಕೆ ಕಾರ್ ಹೋಗೋಕ್ಕಾಗ್ತಾ ಇಲ್ಲ, ಲಕ್ಷಾಂತರ ಜನ ಇವತ್ತು ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ. ಅದರಲ್ಲಿನೂ ನಮ್ಮ ತಾಯಂದ್ರುಗಳು ಅಕ್ಕ ತಂಗಿಯಂದ್ರುಗಳು ಹೆಚ್ಚಾಗಿದ್ದಾರೆ. ನಮ್ಮ ಅಣ್ಣ ತಮ್ಮಂದ್ರಕ್ಕಿಂತ ತಂದೆಗಳಿಗಿಂತ ಹೆಚ್ಚಾಗಿ ಹೆಣ್ಣು ಮಕ್ಕಳು ಇವತ್ತು ಈ ಪ್ರದಕ್ಷಿಣೆ ಆಗ್ತಕ್ಕಂಥದ್ದು. ಇವ್ರಿಗೆಲ್ಲ ಏನು ನಮ್ಮ ನಂದಿ ಗಿರಿಧಾಮ ಸುತ್ತ ಪ್ರದರ್ಶನ ಮಾಡಿ ನಂದೀಶ್ವರನ ಹತ್ರ ಹೋಗಿ ಅವರು ನಮಸ್ಕಾರ ಪೂಜೆಯಲ್ಲಿ ಭಾಗವಹಿಸಿ ಹೋಗ್ತಾರೆ. ಅವ್ರಿಗೆ ದೇವರು ಅವ್ರ ಕುಟುಂಬಗಳವ್ರಿಗೆ ಪ್ರತಿಯೊಬ್ಬರಿಗೂ ಆರೋಗ್ಯ ಭಾಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಡಲಿ ಅವ್ರಿಗೆ. ಅದೇ ರೀತಿ ನಮ್ಮ ಹೊಸಕೋಟೆ ಸ್ನೇಹಿತರ ಬಳಗದವರು ಪ್ರತಿ ವರ್ಷನೂ ಈ ಒಂದು ಪ್ರಸಾದ ವಿನಿಯೋಗನ ಇನ್ನೂ ಅವರು ಸ್ನೇಹಿತರು ಒಕ್ಕೂಟ ಬಳಗದವರು ಇನ್ನೂ ಹೆಚ್ಚಾಗಿ ಇನ್ನೂ ಒಳ್ಳೆ ಅರೇಂಜ್ಮೆಂಟನ್ನು ಮಾಡಲಿ. ಇವತ್ತು ನಾನು ನೋಡಿದೆ ಇಲ್ಲಿ ಒಳ್ಳೆ ಭಾರಿ ಚೆನ್ನಾಗಿ ಮೆಂತ್ಯ ಬಾತ್ಗಳು ಮತ್ತೊಂದು ನೀರು ಮೊಸರು ಬಜ್ಜಿ ಭಾರಿ ವ್ಯವಸ್ಥೆ ಮಾಡಿದ್ದಾರೆ. ಚೇರು ಮತ್ತೊಂದೆಲ್ಲ ಕೇಳಿದೆ ನಾನು. ರಾತ್ರಿ ಭಾರಿ ಮಳೆ ಬಿದ್ದು ಇದು ನಮಗೆ ತೊಂದರೆ ಆಗ್ತದೆ ಅಂದರೆ ಏನಿಲ್ಲ, ಮಳೆ ಇಲ್ಲ, ವಾತಾವರಣನೂ ಚೆನ್ನಾಗಿದೆ. ಹೋದ ವರ್ಷ ಬಿಸಿಲಾಗಿ ಕಾಲುಗಳೆಲ್ಲ ಕಿತ್ತೋಗಿದ್ವು ಅಂದರು, ಈ ಸಾರಿ ವಾತಾವರಣ ಭಾರಿ ಚೆನ್ನಾಗಿದೆ. ಅದಕ್ಕಾಗಿ ನನಗೆ ಭಾರಿ ಸಂತೋಷ ಆಗಿದೆ. ಪ್ರತಿ ವರ್ಷ ನಾನು ಇವ್ರ ಜೊತೆಯಲ್ಲಿ ಭಾಗವಹಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ದೇವರು ಈ ಸಂದರ್ಭದಲ್ಲಿ ಇವತ್ತು ಸೋಮವಾರದಿನ ನಂದೀಶ್ವರನ ಎಲ್ಲರೂ ಒಳ್ಳೇದು ಮಾಡಲಿ. ಎಲ್ಲ ಪ್ರತಿಯೊಬ್ಬರಿಗೂ ಅಷ್ಟೇ, ಇವರು ಅಷ್ಟೇ, ಹೊಸಕೋಟೆ ಸ್ನೇಹಿತರು ಬಳಗದವ್ರಿಗೂ ಅಷ್ಟೇ ದೇವರು ಆರೋಗ್ಯ ಭಾಗ್ಯ ಇಷ್ಟು ಸುಖ ಶಾಂತಿ ಕೊಡಲಿ. ಅವ್ರಿಗೆ ಒಳ್ಳೆ ಅವ್ರು ಮಾಡ್ತಕ್ಕಂಥ ವ್ಯವಹಾರಗಳಲ್ಲಿ ದೇವರು ಒಳ್ಳೆ ಲಾಭವನ್ನು ಕೊಡಲಿ, ಮುಂದೆ ಅನ್ನಪ್ರಸಾದವನ್ನು ಇನ್ನೂ ಹೆಚ್ಚಾಗಿ ಮಾಡಲಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮುಗಿಸ್ತೇನೆ, ನಮಸ್ಕಾರ.
ನಮಸ್ಕಾರ.
ಒಂದು 20 ವರ್ಷದಿಂದ ಪ್ರದಕ್ಷಿಣೆ ನಡೀತಾ ಇದೆ. ಆದರೂ 20 ವರ್ಷದಿಂದ ಈ ಥರ ಜನ ಇದೇ ವರ್ಷ ಜಾಸ್ತಿ. ಹಂಗಾಗಿ ಜನ ವರ್ಷ ವರ್ಷ ಹೆಚ್ಚಾಗ್ತಾ ಇದ್ದಾರೆ. ಹಂಗಾಗಿ ಇಲ್ಲೆಲ್ಲ ಅನ್ನದ ಸಂತರ್ಪಣೆ ನಮ್ಮ ಹೊಸಕೋಟೆ ಬಳಗದವರೆಲ್ಲ ಸುಜಿಷ್ಟವಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಮಂಜಣ್ಣವರು ಭಾಗವಹಿಸಿದ್ದಾರೆ. ಎಲ್ಲರೂ ಸೇರಿ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಜನಕ್ಕೂ ಒಳ್ಳೆ ಅನ್ನಪ್ರಸಾದ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಸಿಗ್ತಾ ಇದೆ,
ಜನಗಳು ಕಾಣ್ತಾ ಇದ್ದಾರೆ. ಹಂಗಾಗಿ ಒಳ್ಳೆ ವಾತಾವರಣ ಇದೆ. ಜನಗಳಿಗೂ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ ಹೇಳ್ತಾ ನನ್ನ ಮಾತು.
ಒಳ್ಳೇದಾಯ್ತು. ಓಹೋ, ಏನ್ ಇವಾಗ ಹೇಳಿದೇನಾ? ಗಾಡಿ ಗಾಡಿ ನೋಡಿ ಮೇಲೆ.
ಎಲ್ಲ ನಾಶ ಮಾಡ್ರಿಲ್ಲ.